ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. AB de Villiers ಏಕದಿನ ದಾಖಲೆಯನ್ನು ಮುರಿದ virat kohli. ಹೌದು, team india ನಾಯಕ virat kohli ಅವರು ಏಕದಿನ ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ತ್ವರಿತವಾಗಿ ಅಂದರೆ ಅತಿ ವೇಗವಾಗಿ 8,000 ರನ್ ಗಳಿಸಿದ ಸಾಧನೆಯನ್ನು ಮಾಡಿರುವಂಥದ್ದು. ಈ ಮೂಲಕ ದಕ್ಷಿಣ ಆಫ್ರಿಕಾದ ನಾಯಕ AB de Villiers ಅವರ ದಾಖಲೆಯನ್ನು ಮುರಿದಿದ್ದಾರೆ. Champions Trophy 2017ರ ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ ಬಾಂಗ್ಲಾದೇಶ ವಿರುದ್ಧ ಈ ಒಂದು ಸಾಧನೆಯನ್ನು ಮಾಡಿರುವಂಥದ್ದು. virat kohli ಅವರು 175 ಇನ್ನಿಂಗ್ಸ್ಗಳಲ್ಲಿ 8,000 ರನ್ನನ್ನು ಗಳಿಸಿದರೆ, ಕೊಹ್ಲಿ ಅವರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಸಹ ಆಟಗಾರ AB de Villiers ಅವರು 182 ಇನ್ನಿಂಗ್ಸ್ಗಳಲ್ಲಿ 8,000 ರನ್ನನ್ನು ಪೂರೈಸಿದರು. ಈ ಮುಂಚೆ ಅತಿ ವೇಗವಾಗಿ 7,000 ರನ್ಗಳನ್ನು ಗಳಿಸಿದ್ದಂಥ AB de Villiers ಅವರು ಅದು 166 ಇನ್ನಿಂಗ್ಸ್ಗಳಲ್ಲಿ ಗಳಿಸಿದರು. ಆ ದಾಖಲೆಯನ್ನು ಕೂಡ virat kohli ಅವರು ಮುರಿದಿದ್ರು, ಅದು 161 ಇನ್ನಿಂಗ್ಸ್ಗಳಲ್ಲಿ ಗಳಿಸುವ ಮೂಲಕ. ನಂತರ ಈ ಒಂದು ಕೊಹ್ಲಿ ಅವರ ದಾಖಲೆಯನ್ನು ಕೂಡ ಹಶೀಮ್ ಆಮ್ಲಾ ಅವರು ಮುರಿತಾರೆ. ಆಮ್ಲಾ ಅವರು ಏಕದಿನ cricket ನಲ್ಲಿ 2,000, 3,000, 4,000, 5,000, 6,000 ಮತ್ತು 7,000 ರನ್ಗಳನ್ನು ಕೂಡ ಅತಿ ವೇಗವಾಗಿ ಪೂರೈಸಿದ ಆಟಗಾರ ಎಂಬ ಸಾಧನೆಯನ್ನು ಹಶೀಮ್ ಆಮ್ಲಾ ಅವರು ಮಾಡಿರುವಂಥದ್ದು. ಅತಿ ವೇಗವಾಗಿ 8,000 ರನ್ನ ಗಳಿಸಿದ virat kohli ಅವರ ದಾಖಲೆಯನ್ನು ಕೂಡ ಹಶೀಮ್ ಆಮ್ಲಾ ಅವರು ಮುರಿಯುವಂಥ ಸಾಧ್ಯತೆ ಇದೆ. ಕಾದು ನೋಡೋಣ ಯಾವ ರೀತಿ ದಾಖಲೆ ಮುರಿಯುತ್ತೆ ಅಂತ. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ virat kohli ಅವರು ಇಷ್ಟು ದೊಡ್ಡ ಸಾಧನೆಯನ್ನು ಅತಿ ವೇಗವಾಗಿ ಮಾಡಿರುವಂಥದ್ದು? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅಂದರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.